Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಒಂದು ಕಾಲದಲ್ಲಿ ಸೂರ್ಯ ಮುಳುಗುವ ಸಾಮ್ರಾಜ್ಯದಂತೆಯೇ ವಸಂತಯ್ಯನ ಸಂಪತ್ತು ಅವನ ಊರಿನಲ್ಲಿ ವ್ಯಾಪಕವಾಗಿ ಹರಡಿತ್ತು. ಹಳ್ಳಿಯ ಮೂಲೆಯ ಪ್ರತೀ ಇಂಚು ಜಮೀನಿನಿಂದ ಹಿಡಿದು ಪೇಟೆಯ ಪ್ರತಿ ಅಂಗಡಿಯವರೆಗೂ ಎಲ್ಲೆಡೆ ವಸಂತಯ್ಯನ ಹೆಸರು ಕೇಳಿಬರುತ್ತಿತ್ತು. ಆದರೆ ಆ ಅಸಂಖ್ಯಾತ ಸಂಪತ್ತು ಅವನಿಗೆ ನೆಮ್ಮದಿಯನ್ನು ಕೊಡಲಿಲ್ಲ. ಅವನ ಮನಸ್ಸು ಸದಾ ಒಂದೇ ಆಸೆಯಿಂದ ಕುದಿಯುತ್ತಿತ್ತು. ಅದು ಹಣಕ್ಕಿಂತ ದೊಡ್ಡದಾದ ಊರ ಜನರಿಂದ ಸಿಗುವ ಕೀರ್ತಿ ಮತ್ತು ಮಹಾದಾನಿ ಎಂಬ.
ಛೆ, ಎಷ್ಟೇ ಹಣವಿದ್ದರೆ ಏನು ಪ್ರಯೋಜನ? ಎಲ್ಲರೂ ನನ್ನನ್ನು ಜಿಪುಣ ವಸಂತಯ್ಯ ಅಂತ ಕರೆಯುತ್ತಾರೆ. ನನ್ನ ಹೆಸರು ಹೇಳಿದರೆ ಜನರು ಹಣ ಕೇಳಲು ಬಂದಿದ್ದಾರೆ ಅಂದುಕೊಳ್ಳುತ್ತಾರೆ. ಮಹಾದಾನಿ ಅಂತ ಯಾರೂ ಹೇಳೋದಿಲ್ಲ.
ಹೌದು, ಯಾಕಂದ್ರೆ ನೀವು ದಾನ ಮಾಡೋದಿಲ್ಲ. ಸುಮ್ಮನೆ ಕೂತು ದೊಡ್ಡ ಮಾತು ಆಡಿದ್ರೆ ಹೆಸರು ಬರುತ್ತಾ?
ನೀನು ಸುಮ್ಮನಿರು ಭಾಗ್ಯವತಿ. ದಾನ ಮಾಡೋಕೆ ಹಣ ಬೇಕು. ಹಣ ಸುಮ್ಮನೆ ಸಿಗುತ್ತಾ? ಅದನ್ನ ಕಷ್ಟಪಟ್ಟು ಸಂಪಾದಿಸಬೇಕು.
ವಸಂತಯ್ಯ ತನ್ನ ಹಳೆಯ ದಾಸ್ತಾನು ಕೋಣೆಗೆ ಹೋಗುತ್ತಾನೆ. ಅವನು ತನ್ನ ಹಳೆಯ ಸಾಮಾನುಗಳ ನಡುವೆ ಒಂದು ಸಾಮಾನ್ಯ ಹಿತ್ತಾಳೆಯ ಪಾತ್ರೆಯನ್ನು ಕಂಡ. ಅದು ಯಾವುದಕ್ಕೂ ಪ್ರಯೋಜನವಿಲ್ಲದ ಪಾತ್ರೆಯಾಗಿತ್ತು. ಆದರೆ ವಸಂತಯ್ಯನ ಕುತಂತ್ರದ ಮನಸ್ಸಿನಲ್ಲಿ ಒಂದು ಅಸಾಮಾನ್ಯ ಉಪಾಯ ಮಿಂಚಿತು. ಈ ಪಾತ್ರೆಯೇ ಅವನ ಕೀರ್ತಿಯ ಹೆಬ್ಬಾಗಿಲು ಎಂದು ಆ ಕ್ಷಣವೇ ನಿರ್ಧರಿಸಿದ.
ಸಿಕ್ಕಿತು, ಇದೇ ನನ್ನ ಕೀರ್ತಿಯ ಕೀಲಿ. ಭಾಗ್ಯವತಿ, ಓ ಭಾಗ್ಯವತಿ, ಇಲ್ಲಿಗೆ ಬಾ.
ಏನಾಯ್ತು? ಈ ಹಳೆಯ ಪಾತ್ರೆ ಹಿಡಿದು ಕೂತಿದ್ದೀರಲ್ಲ?
ಹಳೆಯ ಪಾತ್ರೆಯಲ್ಲ, ಇದೊಂದು ಪವಾಡ. ಇದು ಅಕ್ಷಯ ಪಾತ್ರೆ. ಇದರ ಬಗ್ಗೆ ನಾನು ನಾಳೆ ಊರಿನ ಜನರಿಗೆ ಹೇಳುತ್ತೇನೆ. ಇದರಿಂದ ನಾನು ಮಹಾದಾನಿಯಾಗುವುದು ಖಚಿತ.
ಮಾರನೆಯ ದಿನ ವಸಂತಯ್ಯ ಒಂದು ಅದ್ಭುತ ಘೋಷಣೆಯನ್ನು ಮಾಡಿದ. ಅವನ ಹಳೆಯ ಹಿತ್ತಾಳೆಯ ಪಾತ್ರೆಯು ಅಕ್ಷಯ ಪಾತ್ರೆಯಾಗಿದೆ ಎಂದು ನಂಬಿಸಿ ಅದರಿಂದ ಪ್ರತಿದಿನ ಊರಿನ ಬಡವರಿಗೆ ಊಟ ಬಡಿಸುವುದಾಗಿ ಹೇಳಿದ. ಜನರೆಲ್ಲರೂ ಆಶ್ಚರ್ಯದಿಂದ ಇದನ್ನು ಕೇಳಿದರು.
ನನ್ನ ಪ್ರೀತಿಯ ಗ್ರಾಮಸ್ಥರೇ, ಇವತ್ತು ನನ್ನ ಜೀವಮಾನದ ಅತಿ ದೊಡ್ಡ ಭಾಗ್ಯ. ನಿನ್ನೆ ರಾತ್ರಿ ನನ್ನ ಕನಸಿನಲ್ಲಿ ದೇವರು ಬಂದು ಹೇಳಿದ, ನನ್ನ ಬಳಿಯಿರುವ ಈ ಹಿತ್ತಾಳೆಯ ಪಾತ್ರೆ ಒಂದು ಪವಿತ್ರ ಅಕ್ಷಯ ಪಾತ್ರೆ ಅಂತ. ಇದರಲ್ಲಿ ಯಾವುದೇ ಆಹಾರ ಹಾಕಿದರೂ ಅದು ಎಂದಿಗೂ ಖಾಲಿಯಾಗುವುದಿಲ್ಲ. ಇಂದಿನಿಂದ ನಾನು ಪ್ರತಿದಿನ ಈ ಅಕ್ಷಯ ಪಾತ್ರೆಯಿಂದ ಅಕ್ಷಯ ಪಾತ್ರೆಯ ಭೋಜನ ಏರ್ಪಡಿಸುತ್ತೇನೆ. ಊರಿನ ಎಲ್ಲ ಬಡವರು ನಿರ್ಗತಿಕರು ಬಂದು ಹೊಟ್ಟೆ ತುಂಬಾ ಉಂಡು ಹೋಗಬಹುದು.
ಅಕ್ಷಯ ಪಾತ್ರೆಯೇ! ವಸಂತಯ್ಯನಿಗೆ ದೊಡ್ಡ ಪುಣ್ಯ ಬಂದಂತಿದೆ. ಇಷ್ಟು ವರ್ಷ ಜಿಪುಣನಾಗಿದ್ದವನಿಗೆ ಇದ್ದಕ್ಕಿದ್ದಂತೆ ಇಂತಹ ಬುದ್ಧಿ ಬಂತಲ್ಲ!
ಇರಬಹುದು. ಏನಾದರೂ ಆಗಲಿ, ಉಚಿತ ಊಟ ಸಿಕ್ಕರೆ ಸಾಕು.
ಮೊದಲ ದಿನ ವಸಂತಯ್ಯ ಪಾತ್ರೆಯಲ್ಲಿ ಸಾಮಾನ್ಯ ಅನ್ನ ಮತ್ತು ಬೇಳೆ ಸಾರನ್ನು ಬಡಿಸಿದ. ಬಡವರು ಸಂತೋಷದಿಂದ ಉಂಡರು. ವಸಂತಯ್ಯನ ಹೆಸರು ಇಡೀ ಊರಿನಲ್ಲಿ ಮಾರ್ಧನಿಸಿತು. ಜಿಪುಣ ವಸಂತಯ್ಯ ಈಗ ಮಹಾದಾನಿ ವಸಂತಯ್ಯ ಆದ.
ಹೊಟ್ಟೆ ತುಂಬಿತ ನನ್ನ ಮಕ್ಕಳೇ, ನಾಳೆ ಮತ್ತೆ ಬನ್ನಿ.
ಧನ್ಯವಾದಗಳು ಅಯ್ಯ, ನಿಮ್ಮ ಪುಣ್ಯದಿಂದ ನಮಗೆ ಹೊಟ್ಟೆ ತುಂಬಿತು. ನೀವು ಮಹಾದಾನಿ.
ಇಂತಹ ವ್ರತ ಯಾರೂ ಮಾಡಿಲ್ಲ. ನಿಮ್ಮ ಹೆಸರು ಚಿರಕಾಲ ಉಳಿಯುತ್ತದೆ ಅಯ್ಯ.
ವಾರದ ನಂತರ ಆದರೆ ಈ ದಾನದ ಸುದ್ದಿಯು ಕಾಳ್ಗಿಚ್ಚಿನಂತೆ ಹರಡಿತು. ಕೇವಲ ಬಡವರು ಮಾತ್ರವಲ್ಲ, ಊರಿನ ಶ್ರೀಮಂತರು ಅಕ್ಷಯ ಪಾತ್ರೆಯ ಭೋಜನದ ಲಾಭ ಪಡೆಯಲು ಪ್ರಾರಂಭಿಸಿದರು. ಅವರ ದುರಾಸೆ ಹೆಚ್ಚಾಗತೊಡಗಿತು.
ವಸಂತಯ್ಯ, ಇದೇನು? ಅಕ್ಷಯ ಪಾತ್ರೆಯಲ್ಲೇ ಕೇವಲ ಬೇಳೆ ಸಾರು ಊಟನಾ? ಪಾತ್ರೆಗೆ ಅವಮಾನ ಮಾಡಿದಂತೆ. ಇವತ್ತು ನಮ್ಮ ಅಕ್ಷಯ ಪಾತ್ರೆಯ ವ್ರತಕ್ಕೆ ಬಾದಾಮಿ ಹಲ್ವಾ ಮತ್ತು ಪಾಯಸ ಬೇಕು. ಪಾತ್ರೆ ಅದನ್ನು ಸೃಷ್ಟಿಸ್ಬೇಕು.
ಅಯ್ಯೋ, ಹಲ್ವಾ ಮತ್ತು ಪಾಯಸ ತಯಾರಿಸುವುದು ತುಂಬಾ ಖರ್ಚು ತಗಲುತ್ತದೆ. ಅಕ್ಷಯ ಪಾತ್ರೆ ಅದನ್ನು ತಾನಾಗಿಯೇ ಸೃಷ್ಟಿಸುವುದಲ್ಲ, ನಾವು ಅದಕ್ಕೆ ಹಾಕಬೇಕು.
ಅಕ್ಷಯ ಪಾತ್ರೆಗೆ ಖರ್ಚಿನ ಚಿಂತೆ ಏಕೆ? ಅದು ತನ್ನಷ್ಟಕ್ಕೆ ಸೃಷ್ಟಿ ಮಾಡುತ್ತದೆ, ಅಲ್ವೇ ವಸಂತಯ್ಯ? ಇಲ್ಲವಾದರೆ ನಿಮ್ಮ ಪಾತ್ರೆ ಅಕ್ಷಯ ಪಾತ್ರೆಯಲ್ಲ ಅಂತ ನಾವಿಡೀ ಊರಿಗೆ ಹೇಳ್ತೀವಿ.
ಹೌದು, ಹಲ್ವಾ ಬೇಕೇ ಬೇಕು. ಇಲ್ಲವಾದರೆ ನಾಳೆಯಿಂದ ನಾವ್ಯಾರೂ ಬರೋದಿಲ್ಲ.
ಜನರ ಒತ್ತಾಯಕ್ಕೆ ಮಣಿದು ವಸಂತಯ್ಯ ಪ್ರತಿದಿನ ದುಬಾರಿ ಖಾದ್ಯಗಳನ್ನು ಅಡುಗೆ ಮಾಡಿಸಿ ಆ ಪಾತ್ರೆಯಲ್ಲಿ ಬಡಿಸಬೇಕಾಯಿತು. ಪಾತ್ರೆ ಹಳೆಯದಾಗಿದ್ದರೂ ಖರ್ಚು ಹೆಚ್ಚಾಗಿತ್ತು. ಅವನ ಸಂಪತ್ತು ಕರಗತೊಡಗಿತು.
ನೋಡಿದ್ಯಾ ಭಾಗ್ಯವತೆ? ಹಲ್ವಾ, ಪಾಯಸ, ಕೇಸರಿಬಾತ್. ಈ ವ್ರತದಿಂದ ನಮಗೆ ಕೀರ್ತಿಗಿಂತ ಹೆಚ್ಚು ನಷ್ಟವಾಗುತ್ತಿದೆ. ನನ್ನ ಎಲ್ಲ ಉಳಿತಾಯ ಖಾಲಿಯಾಗುತ್ತಿದೆ.
ನಿನಗೆ ಬೇಕಾಗಿದ್ದು ಕೀರ್ತಿಯಲ್ಲ, ಪ್ರದರ್ಶನ. ಒಳ್ಳೆಯ ಕೆಲಸವನ್ನು ಸ್ವಾರ್ಥದಿಂದ ಮಾಡಿದರೆ ಇದೇ ಫಲ. ನಿನ್ನ ಈ ಕೀರ್ತಿಯ ಹುಚ್ಚಿಗೆ ನನ್ನ ಒಡವೆಗಳನ್ನು ಮಾರಬೇಕಾಗಿದೆ. ಈಗ ಆಳು.
ಇಲ್ಲ, ಈಗ ನನಗೆ ದಾನ ಮಾಡಿ ಮಾಡಿ ಸಾಕಾಗಿದೆ. ಈಗ ನಾನು ಅವರಿಗೆ ದೊಡ್ಡ ಪಾಠ ಕಲಿಸಬೇಕು. ನಾಳೆ ಮಹಾ ಅಮೃತಾನ ದಾನ. ನೋಡು, ಈ ವಸಂತಯ್ಯ ಏನು ಮಾಡುತ್ತಾನೆ ಎಂದು.
ಮರುದಿನ ವಸಂತಯ್ಯ ಒಂದು ವಿಶೇಷ ಮಹಾ ಅಮೃತಾನದ ವ್ಯವಸ್ಥೆ ಮಾಡಿದ. ಜನರೆಲ್ಲರೂ ಕಣ್ಣರಳಿಸಿ ಕಾಯುತ್ತಿದ್ದರು. ಎಲ್ಲರೂ ಹಿಂದಿನ ದಿನಗಳಿಗಿಂತಲೂ ಉತ್ತಮವಾದ ಮತ್ತು ದುಬಾರಿ ಭೋಜನದ ನಿರೀಕ್ಷೆಯಲ್ಲಿದ್ದರು.
ನನ್ನ ಪ್ರೀತಿಯ ಗ್ರಾಮಸ್ಥರೇ, ಇಂದು ಅಕ್ಷಯ ಪಾತ್ರೆ ತನ್ನ ಅತಿ ವಿಶಿಷ್ಟ ಆಹಾರವಾದ ಅಮೃತಾನವನ್ನು ಸೃಷ್ಟಿ ಮಾಡಿದೆ. ಇದು ದೇವರ ವರವಾಗಿ ಲಭಿಸಿದೆ. ಇದನ್ನು ಸೇವಿಸಿದ್ದರೆ ಅಮರತ್ವ ಪ್ರಾಪ್ತಿಯಾಗುತ್ತದೆ.
ನಾವೆಲ್ಲ ಬಹಳ ವರ್ಷ ಬದುಕ್ತೀವಿ.
ವಸಂತಯ್ಯ ಅಕ್ಷಯ ಪಾತ್ರೆಯಿಂದ ವಿಶೇಷ ಅಮೃತಾನ್ನವನ್ನು ಬಡಿಸಿದ. ಅದು ನೋಡಲು ಬೂದಿ ಮಿಶ್ರಣವಾದ ಒಂದು ದ್ರವವಾಗಿತ್ತು. ಅದರ ದುರ್ಗಂಧ ಸುತ್ತಲೂ ಹರಡಿತು.
ಇದನ್ನು ನೋಡಿ, ಈ ಅಮೃತಾನ ಸಾಮಾನ್ಯವಲ್ಲ. ಇದು 1000 ವರ್ಷಗಳ ಹಳೆಯ ಮಜ್ಜಿಗೆಯ ಸತ್ವ. ಇದರ ಬೂದಿಯು ಪವಿತ್ರ ಸ್ಮಶಾನದಿಂದ ತಂದ ಮಹಾಶಕ್ತಿಯ ಬೂದಿ. ಇದರ ಒಂದೇ ಒಂದು ಹನಿ ಸೇವಿಸಿದರೆ ಸಾಕು, ನಿಮ್ಮ ಎಲ್ಲಾ ದುರಾಸೆಗಳು ನಾಶವಾಗುತ್ತವೆ.
ಸ್ಮಶಾನದ ಬೂದಿಲ?
ಹೌದು, ಇದನ್ನು ದುರಾಸೆ ಇಲ್ಲದವರು, ನಿಜವಾದ ತ್ಯಾಗಿಗಳು ಮಾತ್ರ ಸೇವಿಸಬೇಕು. ದುರಾಸೆ ಇರುವವರು ಇದನ್ನು ಸೇವಿಸಿದರೆ ಅವರ ಹೊಟ್ಟೆ ಕೆಟ್ಟು ಮೈಮೇಲ ಉಗುರುಬೊಬ್ಬೆ ಇದ್ದು ತಕ್ಷಣವೇ ಕಷ್ಟ ಶುರುವಾಗುತ್ತದೆ. ಯಾರು ಸಿದ್ಧರಿದ್ದೀರಿ ಮಹಾಪುಣ್ಯ ಸಂಪಾದಿಸಲು?
ಈ ಮಾತು ಕೇಳಿದ ಕೂಡಲೇ ದುಬಾರಿ ಭೋಜನದ ಆಸೆಯಿಂದ ಬಂದಿದ್ದ ಜನರಿಗೆ ನಡುಕ ಶುರುವಾಯಿತು. ಹೊಟ್ಟೆ ಕೆಡಿಸುವ ಸ್ಮಶಾನದ ಬೂದಿ ಮಿಶ್ರಿತ ಆಹಾರವನ್ನು ಯಾರೂ ಮುಟ್ಟಲಿಲ್ಲ. ಒಂದರ ಹಿಂದೆ ಒಂದರಂತೆ ಎಲ್ಲರೂ ಆ ಸ್ಥಳದಿಂದ ಓಡಿಹೋದರು.
ಅಯ್ಯೋ, ಸ್ಮಶಾನದ ಬೂದಿ ನಮ್ಗೆ ಬೇಡ. ನಮ್ಗೆ ಅಮರತ್ವಕ್ಕಿಂತ ನಮ್ಮ ಪ್ರಾಣವೇ ಲೇಸು.
ಬೇಗ ಓಡಿ, ಇಲ್ಲದಿದ್ದರೆ ಈ ಅಮೃತಾನದಿಂದ ರೋಗ ಶುರುವಾಗ್ತದೆ.
ಹೋಗಿ, ಹೋಗಿ, ನಿಜವಾದ ತ್ಯಾಗಿಗಳು ಮಾತ್ರ ಇದನ್ನು ಸ್ವೀಕರಿಸಬಹುದು.
ವಸಂತಯ್ಯನಿಗೆ ತನ್ನ ತಪ್ಪು ಅರಿವಾಯಿತು. ದುರಾಸೆಯಿಂದ ಬಂದ ಜನರಿಗೂ ಅವರ ಪಾಠವಾಯಿತು. ಜಿಪುಣತನದಿಂದ ಶುರುವಾದ ಕಥೆ ದುರಾಸೆಯ ಪಾಠದೊಂದಿಗೆ ಕೊನೆಗೊಂಡಿತು. ಆದರೆ ನೆನಪಿಡಿ, ಯಾವುದೇ ಧಾರ್ಮಿಕ ಕ್ರಿಯೆ ಅಥವಾ ದಾನದಲ್ಲಿ ಸ್ವಾರ್ಥ ಬೆರೆತರೆ ಅದರ ಫಲ ಯಾವಾಗಲೂ ಕಹಿಯಾಗಿರುತ್ತದೆ.
ಅಕ್ಷಯ ಪಾತ್ರೆಯಿಂದ ಕೊನೆಗೂ ಒಳ್ಳೆಯ ಪಾಠ ಸಿಕ್ಕಿತು ಭಾಗ್ಯವತಿ. ಇನ್ನು ಮುಂದೆ ದಾನ ಮಾಡೋದಾದ್ರೆ ನಿಜವಾಗಲೂ ಒಳ್ಳೆಯ ಮನಸ್ಸಿನಿಂದ ಮಾಡುತ್ತೇನೆ.
ಅದು ಸರಿ, ಆದ್ರೆ ಈ ಸ್ಮಶಾನದ ಬೂದಿ ಮತ್ತು ಹಳೆಯ ಮಜ್ಜಿಗೆಯನ್ನು ಏನ್ ಮಾಡೋದು?
ನಾಳೆ ಅದನ್ನು ಯಾವುದಾದ್ರೂ ಗೊಬ್ಬರದ ರಾಶಿಗೆ ಹಾಕಿಬಿಡೋಣ.
ದುರಾಸೆ ಮತ್ತು ನಟನೆಗೆ ಜಾಗವಿರುವಲ್ಲಿ ಪುಣ್ಯ ಮತ್ತು ಪ್ರೀತಿ ಎಂದಿಗೂ ಉಳಿಯುವುದಿಲ್ಲ. ನಿಜವಾದ ದಾನಕ್ಕೆ ಶುದ್ಧವಾದ ಹೃದಯ ಬೇಕೇ ಹೊರತು ಅಕ್ಷಯ ಪಾತ್ರೆಯಂತಹ ಮಾಂತ್ರಿಕ ಪಾತ್ರೆಯಲ್ಲ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.